ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ನಮ್ಮ ಅಂಗಡಿಯಲ್ಲಿ ಏಪ್ರಿಲ್ ತಿಂಗಳಿನಲ್ಲಿ ಹೊಸ ಆಫರ್ ಪ್ರಾರಂಭವಾಗಿದೆ. Shyam steel T M T bar primary good ಮತ್ತು ಅಪೋಲೋ ರೂಫಿಂಗ್ ಶೀಟ್ಗಳಿಗೆ ಪ್ರತಿ ಒಂದು ಟನ್ ಖರೀದಿ ಮಾಡಿದರೆ ಹತ್ತು ಗ್ರಾಂ ಬೆಳ್ಳಿ ಕಾಯಿನ್ ಉಚಿತವಾಗಿ ನೀಡಲಾಗುವುದು. ನಮ್ಮಲ್ಲಿ Apollo, Tata, J S W, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್, ಜೆ ಎಸ್ ಡಬ್ಲ್ಯೂ ಶುದ್ಧ ಕಬ್ಬಿಣದ ಅದಿರಿನಿಂದ ತಯಾರಾಗುವ Shyam steel primary T M T Durastrong T M T ಕಂಬಿಗಳು, Shyam steel T M T bar ಮತ್ತು ಪ್ರೈಮರಿ ಗ್ರೇಡ್, ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್ ಮತ್ತು ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳು, weld mesh, L angle, C channel, square rod, bight rod, ಕಿಟಕಿ ಕಂಬಿ, M S flat, G C sheets, M S sheets, C N C laser cutting design sheets, polycarbonate transparent ಶೀಟ್ಗಳು, ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್ ಜಿಂದಾಲ್ ಕಂಪನಿಯ ಮುಳ್ಳುತಂತಿ, ಚೈನ್ ಲಿಂಕ್ ಮೆಶ್ ಮತ್ತು ಟಾಟಾ ನಾಟೆಡ್ ಮೆಶ್, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಬಿರ್ಲಾ ಮತ್ತು ಏಷ್ಯನ್ ಮೆಟಲ್ ಪೇಂಟ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಹಾಗೂ ವೆಲ್ಡಿಂಗ್ ಕೆಲಸ ಮಾಡುವ ವೆಲ್ಡರ್ಗಳು ಸಹ ದೊರೆಯುತ್ತಾರೆ. ಒಮ್ಮೆ ಭೇಟಿ ಕೊಡಿ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ.
ಎಲ್ಲ ಆ ಕಡೆ ಇದ್ದಾರೆ.
ಇನ್ನು ಎತ್ತು ಬೇಡ ಇಲ್ಲ. ಸರ್ ಮುಂದೆ ನೋಡಿ.
ಸಾಲೆ ಫಸ್ಟ್.
ಸರ್ ಮುಂದೆ ನೋಡಿ.
ಸರ್ ಈ ಕಡೆ.
ಸರ್ ಸರ್ ಮುಂದೆ.
ಸರ್ ಸರ್
ಓ, ನಿಮ್ಗಾಗಿದ್ಯಾ? ಯಾವ್ದು ನಿಮ್ದು?
ಇವಾಗ ಎಷ್ಟು ಇದ್ರಲ್ಲಿ ಆಗಿದೆಯಾ? ಅಲ್ಲ, ರಿಸರ್ವ್ ಆಗಿದೆಯಾ ಎಷ್ಟು?
ಇಲ್ಲಿ ನಾವು ಬಂದು ಇಷ್ಟೆಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಾದ್ರೆ ಇವತ್ತು ನಮ್ಮ ಸಚಿವರು ನಮ್ಮ ಗ್ರಾಮದ ಒಂದು ಬೇಡಿಕೆಯನ್ನ ಈ ದಿವಸ ಅಲ್ಲ, ಸುಮಾರು ಹಿಂದೆ ಇವರು ಶಾಸಕರಾಗಿದ್ದಾಗ ಕೂಡ ನಾನು ಅದನ್ನ ಅವರಿಗೆ ಪ್ರಸ್ತಾವನೆ ಮಾಡಿದ್ದೆ. ಆದರೆ ಆಗ ಅಷ್ಟು ಸುಲಭವಾಗಿ ಆಗ್ತಾ ಇಲ್ಲ. ಆದರೆ ಈಗ ಅವರು ಸರ್ಕಾರದಲ್ಲಿ ಉನ್ನತ ಸಚಿವರಾಗಿರೋ ತಕ್ಕ ನಾವು ಏನನ್ನ ಹೇಳಿದ್ದು ಮಾಡಬೇಕು ಅಂದ್ರೆ ಅವರು ಮನಸ್ಸಿಟ್ರೆ ಹಾಗೆ ಆಗುವಂತ ಕೆಲಸ, ಅವ್ರ ಕೈ ಬಿಡೋದಿಲ್ಲ. ಅಂತ ಒಂದು ನಮ್ಮ ಸಚಿವರು ಇವತ್ತು ನಮಗೆ ದೊರಕಿದ್ದಾರೆ. ಮತ್ತೆ ಇವತ್ತು ನಮ್ಮ ಗ್ರಾಮದಲ್ಲಿ ಹಿಂದೆ ಇದ್ದಾಗ ಸಿಮೆಂಟ್ ರೋಡ್ಗಳೆಲ್ಲ ಮಾಡಿಸ್ಕೊಟ್ಟಿದ್ರು. ಇವತ್ತು ಸುವರ್ಣ ಗ್ರಾಮೋದಯದಲ್ಲಿ ಮಾಡಿಸಿದ್ರು. ಮತ್ತೆ ಕೆರೆ ಕೆಲಸ ಮೂವತ್ತು ಐದು ಲಕ್ಷ ಒಂದೇ ಸಾರಿ ಹಾಕಿ ಹೂಳು ತೆಗೆಸಿದ್ರು. ಆಮೇಲೆ ಇನ್ನು ರಸ್ತೆ ಕೃಷ್ಣ ಬೈರೇಗೌಡರ ಕಾಲದಲ್ಲಿ ಆಗಿತ್ತು. ಕೃಷ್ಣ ಬೈರೇಗೌಡರ ಕಾಲದಲ್ಲಿ ಇನ್ನೂ ಸಿಮೆಂಟ್ ರಸ್ತೆಗಳು ಎರಡಾಗಿತ್ತು ಆ ಕಡೆ. ಆಮೇಲೆ ಈಗ ಇನ್ನು ನಮ್ಮ ಗ್ರಾಮ ಇದು ಯಾಕೆ ಅಂದ್ರೆ ಈ ತಾಲೂಕಿಗೆ ಕಡೆ ಗ್ರಾಮ. ಆ ಕಡೆ ಗ್ರಾಮ ಆಗಿರೋದ್ರಿಂದ ಇನ್ನೂ ಬೇಡಿಕೆಗಳಿದೆ. ನಾವು ಹೇಳಿದ್ದೀವಿ ಅವ್ರಿಗೆ, ಆ ಬೇಡಿಕೆಗಳನ್ನು ಅವರು ನಿರ್ವಹಿಸ್ತಾರೆ ಅನ್ನೋ ಒಂದು ನಮ್ಮ ನಂಬಿಕೆನ ಉಳಿಸ್ತಾರೆ ಅನ್ನೋ ಒಂದು ಉದ್ದೇಶದ ಮೇಲೆ ಇವತ್ತು ನಾವು ನಮ್ಮ ನಾಯಕರನ್ನ ಇನ್ನ ನಮ್ಮ ಗ್ರಾಮದ ಒಂದು ಏಳಿಗೆಯನ್ನ ಅವರೇ ನಿರ್ವಹಿಸಬೇಕು ಅಂತ ಹೇಳ್ತಾ ಇಷ್ಟು ಮಾತಾಡೋದಕ್ಕೆ.